9 ಗಂಟೆಯ ಮತ್ತೊಂದು ಪ್ರಮುಖವಾದಂತಹ ಸುದ್ದಿ, ಬೆಂಗಳೂರು ರಾಮೇಶ್ವರಂ ಕೆಫೆ ಬಾಂಬ್ ಬ್ಲಾಸ್ಟ್ ಪ್ರಕರಣ ಏನಿದೆ, ಆ ಬಾಂಬರ್ನ ಫೋಟೋ ಬಹಿರಂಗವಾದ ಬೆನ್ನಲ್ಲೇ ಸ್ಕೆಚ್ ಬಿಡುಗಡೆಯಾಗಿದೆ. ಪೊಲೀಸರಿಗೆ ಸಹಾಯವಾಗುವ ನಿಟ್ಟಿನಲ್ಲಿ ರೇಖಾಚಿತ್ರದ ರಚನೆಯಾಗಿದೆ. ಆ ರೇಖಾಚಿತ್ರ ರಚಿಸಿ ಸಾಮಾಜಿಕ ಜಾಲತಾಣಗಳಲ್ಲಿ ಅದನ್ನ ಪೋಸ್ಟ್ ಮಾಡಿದ್ದಾರೆ. ಪ್ರಖ್ಯಾತ ಚಿತ್ರ ಕಲಾವಿದನಿಂದ ಆ ಶಂಕಿತನ ರೇಖಾಚಿತ್ರ ರಚನೆಯಾಗಿದೆ. ಈಗ ಅದನ್ನ ಅಧಿಕೃತವಾಗಿ ಆ ರೇಖಾಚಿತ್ರವನ್ನ ಬಿಡುಗಡೆ ಮಾಡಿದ್ದಾರೆ ಪೊಲೀಸರು. ಎಸ್ ದೃಶ್ಯಗಳನ್ನು ನೋಡ್ತಾ ಇದ್ದೀವಿ. ತಮ್ಮ ಗಮನಕ್ಕೇನಾದ್ರೂ ಈ ಶಂಕಿತ ಕಂಡು ಬಂದಲ್ಲಿ ತಕ್ಷಣವೇ ಪೊಲೀಸರಿಗೆ ಮಾಹಿತಿ ಕೊಡಿ. ಶಂಕಿತನ ಸ್ಕೆಚ್ ಬಿಡುಗಡೆಯಾಗಿದೆ. ಕ್ಯಾಪ್ ಧರಿಸಿದಾನೆ, ಮಾಸ್ಕ್ ಧರಿಸಿದಾನೆ. ಆತ ಮಾಸ್ಕ್ ಕೊಂಚ ತೆಗೆದದ್ದು ಅಂತಂದ್ರೆ ಕೆಫೆಗೆ ಬಂದು ಇಡ್ಲಿ ತಿನ್ನುವಾಗ ಅಷ್ಟೇ ಅನ್ಸುತ್ತೆ. ಆದ್ರೆ ಅದು ಸ್ಪಷ್ಟವಾಗಿ ಸಿಸಿಟಿವಿಯಲ್ಲಿ ಅಲ್ಲಿ ಗೋಚರ ಆಗಿಲ್ಲ. ಆದ್ರೆ ಆತನ ಉಳಿದ ಚಲನ ವಲನಗಳನ್ನ ಆಧರಿಸಿಯೇ ಆತನ ರೇಖಾಚಿತ್ರ ಬಿಡುಗಡೆಯಾಗಿದೆ. ಸಿಸಿಟಿವಿ ದೃಶ್ಯಗಳನ್ನ ಆಧರಿಸಿ ಆತನ ರೇಖಾಚಿತ್ರವನ್ನೇನು ಬಿಡುಗಡೆ ಮಾಡಿದ್ದಾರೆ. ಇದನ್ನ ಗಮನಿಸಿ ತಮ್ಮ ಗಮನಕ್ಕೇನಾದ್ರೂ ಈ ವ್ಯಕ್ತಿ, ಈ ಶಂಕಿತ ಉಗ್ರ ಕಂಡು ಬಂದಲ್ಲಿ ತಕ್ಷಣವೇ ಪೊಲೀಸರಿಗೆ ಮಾಹಿತಿಯನ್ನ ಕೊಡಿ. ಪ್ರಖ್ಯಾತ ಚಿತ್ರ ಕಲಾವಿದನಿಂದ ರಚಿತಗೊಂಡಂತಹ ಶಂಕಿತ ಉಗ್ರನ ರೇಖಾಚಿತ್ರ ಇದು.
ಬಾಂಬರ್ ಫೋಟೋ ಬಹಿರಂಗವಾದ ಬೆನ್ನಲ್ಲೇ ಈಗ ರೇಖಾಚಿತ್ರದ ರಚನೆ ಆಗಿದೆ. ಶಂಕಿತ ಉಗ್ರನ ರೇಖಾಚಿತ್ರ ಈಗ Asianet Suvarna News ನ ಸ್ಕ್ರೀನ್ ಮೇಲಿದೆ. ಇಂತಹ ವ್ಯಕ್ತಿ ಎಲ್ಲಾದ್ರೂ ಕಂಡು ಬಂದ್ರೆ ಪೊಲೀಸರಿಗೆ ಮಾಹಿತಿಯನ್ನ ಕೊಡಬಹುದು. ರಾಮೇಶ್ವರಂ ಕೆಫೆಯಲ್ಲಿ ಬಾಂಬ್ ಬ್ಲಾಸ್ಟ್ ಪ್ರಕರಣ ಪೊಲೀಸರಿಗೆ ಸಾರ್ವಜನಿಕರ ಫೋನ್ ಕರೆ ತಲೆನೋವಾಗಿದೆ. ಎನ್ಐಎ ಬೆಂಗಳೂರು ಪೊಲೀಸರು ಉಗ್ರನಿಗಾಗಿ ತೀವ್ರ ಶೋಧ ನಡೆಸಿದ್ದಾರೆ, ತಲಾಶ್ ನಡೆಸಿದ್ದಾರೆ. ಎಲ್ಲಾ ಸಿಸಿಟಿವಿ ಫುಟೇಜ್ಗಳನ್ನು ಕೂಡ ಜಾಲಾಡ್ತಾ ಇದ್ದಾರೆ. ಆತನ ಚಲನ ವಲನ ಇನ್ನಿತರ ಮಾಹಿತಿಗಳನ್ನ ಕಲೆ ಹಾಕ್ತಾ ಇದ್ದಾರೆ. ಇದೆಲ್ಲದರ ಮಧ್ಯೆ ಸಾರ್ವಜನಿಕರ ಸಹಕಾರ ಕೂಡ ಬಹಳ ಮುಖ್ಯ ಆಗತ್ತೆ. ಸಾರ್ವಜನಿಕರ ಸಹಕಾರವನ್ನ ಕೋರಿದೆ ಎನ್ಐಎ ಟೀಮ್. ಆದ್ರೆ ಈಗ ಪೊಲೀಸರಿಗೆ ಇದೇ ವಿಚಾರ ಬಹಳ ದೊಡ್ಡ ತಲೆನೋವಾಗಿದೆ. ಯಾಕಂದ್ರೆ ಆರೋಪಿ ಸುಳಿವು ಕೊಟ್ಟವರಿಗೆ 10 ಲಕ್ಷ ಬಹುಮಾನ ಕೂಡ ಘೋಷಣೆ ಆಗಿದೆ. ಪೊಲೀಸರಿಗೆ ಈಗ ಸಾರ್ವಜನಿಕರಿಂದ ಬರ್ತಾ ಇರುವಂತಹ ಫೋನ್ ಕಾಲ್ ಏನಿದೆ ಅದು ಬಹಳ ತಲೆಬಿಸಿಯನ್ನ ತಂದಿಟ್ಟಿದೆ. ಯಾವುದೇ ಅಪರಿಚಿತ ಅನುಮಾನಾಸ್ಪದ ವ್ಯಕ್ತಿ ಕಂಡು ಕೂಡಲೇ ಕರೆ ಮಾಡ್ತಾ ಇದ್ದಾರೆ ಸಾರ್ವಜನಿಕರು. ಸಾರ್ವಜನಿಕರಿಂದ ನಿರಂತರವಾಗಿ ಫೋನ್ ಕರೆ ಬರ್ತಾ ಇದೆ. ಇದರಿಂದಾಗಿ ತನಿಖೆಗೆ ಅಡ್ಡಿ ಆಗ್ತಾ ಇದೆ. ಯಾವ ರೀತಿ ಸಿಸಿಟಿವಿಯಲ್ಲಿ ಇರೋ ರೀತಿ ಬಟ್ಟೆ ಧರಿಸಿದಾನೆ, ಇವನೇ ಇರಬೇಕು ಅಂತ ಫೋನ್ ಕರೆ ಬರ್ತಾ ಇದೆ. ಆ ಫೋನ್ ಕರೆಯನ್ನ ಅವಾಯ್ಡ್ ಮಾಡೋ ತರವೂ ಇಲ್ಲ. ಯಾಕಂದ್ರೆ ಈಗಾಗಲೇ ಪೊಲೀಸರು ಸಾಕಷ್ಟು ಪರಿಶೀಲನೆಯನ್ನ ನಡೆಸ್ತಾ ಇದ್ದಾರೆ. ಸಾರ್ವಜನಿಕರಿಂದ ಇಂತಹ ಕಾಲ್ ಬಂದಾಗ ಸ್ಥಳಕ್ಕೆ ಹೋಗಿ ನೋಡ್ಬೇಕಾಗತ್ತೆ, ಪರಿಶೀಲನೆ ನಡೆಸಬೇಕಾಗತ್ತೆ, ನಿರ್ಲಕ್ಷ್ಯ ಮಾಡೋ ಹಾಗಿಲ್ಲ. ಇದು ಈಗ ಸಾರ್ವಜನಿಕರ ಫೋನ್ ಕರೆ ಏನಿದೆ ಇದು ಈಗ ಅಧಿಕಾರಿಗಳಿಗೆ ಒಂದ್ ಸ್ವಲ್ಪ ತಲೆಬಿಸಿಯನ್ನ ತಂದಿಟ್ಟಿದೆ. ಈಗ ರೇಖಾಚಿತ್ರ ಕೂಡ ಬಿಡುಗಡೆ ಆಗಿರೋದ್ರಿಂದ ಇಂತಹ ಮುಖಚರ್ಯೆಯ ವ್ಯಕ್ತಿ ನಿಮಗೆ ಎಲ್ಲೇ ಕಂಡು ಬಂದರೂ ಕೂಡ ತಕ್ಷಣ ಪೊಲೀಸರಿಗೆ ಮಾಹಿತಿ ಕೊಡೋದನ್ನ ಮರಿಬೇಡಿ.
ಎಸ್, ಹಾಗಿದ್ರೆ ಈ ಬಗ್ಗೆ ಏನೇನು ಅಪ್ಡೇಟ್ಸ್ ಲಭ್ಯ ಆಗ್ತಾ ಇದೆ ಅನ್ನೋದ್ರ ಬಗ್ಗೆ ಡೀಟೇಲ್ಸ್ ಕೊಡ್ತಾರೆ ನಮ್ಮ ರಿಪೋರ್ಟರ್ ರಮೇಶ್. ಈಗ ಸಂಪರ್ಕದಲ್ಲಿದ್ದಾರೆ. ರಮೇಶ್, ಈ ರಾಮೇಶ್ವರಂ ಕೆಫೆಯ ಬಾಂಬರ್ ಏನಿದ್ದಾನೆ ಈತ ಬಹಳ ದೊಡ್ಡ ತಲೆನೋವು ತಂದಿಟ್ಟಿದ್ದಾನೆ, ಎಲ್ಲೂ ಕೂಡ ಆತ ಪತ್ತೆಯಾಗ್ತಾ ಇಲ್ಲ. ಆದ್ರೆ ಈಗ ಆತನ ರೇಖಾಚಿತ್ರ ಬಿಡುಗಡೆಯಾದ ಮೇಲೆ ಏನೇನ್ ಬೆಳವಣಿಗೆಗಳಾಗ್ತಾ ಇದೆ? ಸಾರ್ವಜನಿಕರಿಂದ ಸಹಾಯ ಕೋರಿತ್ತು NIA, ಆದ್ರೆ ಅದೇ ಈಗ ಪೊಲೀಸರಿಗೆ ಸಮಸ್ಯೆ ಆಗ್ತಾ ಇದೆಯಾ? ಏನಾಗ್ತಾ ಇದೆ? ಲೇಟೆಸ್ಟ್ ಅಪ್ಡೇಟ್ಸ್ ಕೊಡೋದಾದ್ರೆ.
ಖಂಡಿತ ಪ್ರತಿಮಾ, ಅಂದ್ರೆ ರಾಮೇಶ್ವರಂ ಕೆಫೆ ಬಾಂಬ್ ಬ್ಲಾಸ್ಟ್ ಆದ ನಂತರ ಆತನ ಸಿಸಿ ಕ್ಯಾಮೆರಾ ದೃಶ್ಯ ಕೂಡ ಮಾಧ್ಯಮಗಳಲ್ಲಿ ಬಂದಂತ ನಂತರ ಅದೇ ತರ ಹೋಲುವಂತ ಯಾವುದೇ ವ್ಯಕ್ತಿ ಕಂಡ್ರು ಕೂಡ ಸಾರ್ವಜನಿಕರು 112ಗೆ ಕರೆಯನ್ನ ಮಾಡ್ತಾ ಇದ್ದಾರೆ. ಅಂದ್ರೆ ಇದು ರೇಖಾ ಚಿತ್ರ NIA ಇಂದ ಬಿಡುಗಡೆ ಆಗೋದಕ್ಕಿಂತ ಮೊದಲಿನಿಂದಲೂ ಕೂಡ ಈ ರೀತಿಯಾದಂತ ಕಿರಿಕಿರಿಗಳು ಪೊಲೀಸರಿಗೆ ಹೆಚ್ಚಾಗಿರುವಂತದ್ದು. ಈಗಾಗಲೇ NIA ಅಧಿಕೃತವಾಗಿ ಪ್ರಕರಣವನ್ನ ತೆಗೆದುಕೊಂಡ ನಂತರ ಈ ರೀತಿಯ ಆರೋಪಿಯನ್ನ ಅಂದ್ರೆ CCTV ಇದ್ದಂತ ಒಂದು ಬೆಸ್ಟ್ ಸ್ಕ್ರೀನ್ ಶಾಟ್ ಅನ್ನು ತೆಗೆಯುವ ಮೂಲಕ ಅದನ್ನ ಪ್ರಕಟಣೆ ಹೊರಡಿಸಿ ಈ ವ್ಯಕ್ತಿಯ ಬಗ್ಗೆ ಏನಾದ್ರು ಸುಳಿವು ಕೊಟ್ರೆ 10 ಲಕ್ಷ ರೂಪಾಯಿ ನಿಮಗೆ ಬಹುಮಾನವನ್ನ ಕೊಡ್ತೇವೆ, ಮತ್ತೆ ಮಾಹಿತಿ ಕೊಟ್ಟವರ ಅಂದ್ರೆ ಅವರ ವಿಚಾರವನ್ನು ಕೂಡ ನಾವು ಸೀಕ್ರೆಟ್ ಆಗಿ ಇರ್ತೇವೆ ಅನ್ನುವಂಥದ್ದನ್ನ ಒಂದ್ ಕಡೆ ಆದ್ರೆ, ಮತ್ತೊಂದ್ ಕಡೆ ಈ ರೀತಿಯಾದಂತ ವ್ಯಕ್ತಿಗಳು ಯಾರೇ ಕಂಡ್ರು ಕೂಡ ಅಥವಾ ಆ ವ್ಯಕ್ತಿ ನೋಡೋದೇ ಬೇಡ, ಯಾರೋ ಒಬ್ಬ ಅನುಮಾನ ವ್ಯಕ್ತಿ ಇದ್ದಾನೆ ಅಂದ್ರೆ ಮೋಸ್ಟ್ಲಿ ಇವನೇ ಇರ್ಬೋದು ಅನ್ನೋ ನಿಟ್ಟಿನಲ್ಲಿ ಪೊಲೀಸರಿಗೆ ಕರೆಯನ್ನ ಮಾಡ್ತಿದ್ರೆ. ಉದಾಹರಣೆಗೆ ಒಂದು 2-3 ನಾವು ನೋಡ್ತಾ ಹೋದ್ರೆ ಮೆಜೆಸ್ಟಿಕ್ ನಲ್ಲಿ ಯಾರೋ ಒಬ್ಬ ಆಟ ಓಡಿಸ್ತಾ ಇರೋಂತ ವ್ಯಕ್ತಿ ಇದೇ ರೀತಿ ಇದ್ದಾನೆ ಈತನೇ ಅಂತ ಹೇಳಿ ಪೊಲೀಸರಿಗೆ ಕರೆ ಬಂತು. ಮತ್ತೊಂದ್ ಕಡೆ ಒಬ್ಬ ವ್ಯಕ್ತಿ ಇದ್ದಾನೆ ರೂಮಲ್ಲಿ, ರೂಮಲ್ಲಿ ಇರ್ತಾನೆ ಯಾವಾಗ್ಲೂ, ಅದು ಹೊರಗಡೆನೆ ಬರೋದಿಲ್ಲ, ಯಾವಾಗ್ಲೂ ರಾತ್ರಿ ಒಮ್ಮೆ ಹೊರಗಡೆ ಹೋಗಿ ಬರ್ತಾನೆ ಅನ್ನುವಂಥದ್ದನ್ನ ಮಾಹಿತಿಯನ್ನ ಕೊಡ್ತಾರೆ. ಅವತ್ತನ್ನ ಚೆಕ್ ಮಾಡಿದ ಸಂದರ್ಭದಲ್ಲಿ ಆತ ಒಬ್ಬ ಸ್ಟೂಡೆಂಟ್ ಆಗಿರ್ತಾನೆ ಅನ್ನುವಂಥದ್ದು. ಮತ್ತೆ ಹೈಕೋರ್ಟ್ ಬಳಿ ಯಾರೋ ಒಬ್ಬ ಅನುಮಾನಿತ ವ್ಯಕ್ತಿ ಇದ್ದಾನೆ ಅಂತ ಹೇಳಿ ಕೂಡ ಒಂದು ಕರೆ ಬಂತು. ಹೀಗೆ ಹಲವು ಕರೆಗಳು ಬರ್ತಾ ಇದೆ ಪೊಲೀಸರಿಗೆ. ಆದ್ರೆ ಪೊಲೀಸರು ಅಂತ ಕರೆಗಳನ್ನ ಯಾವ್ದು ನಿರ್ಲಕ್ಷ್ಯ ಮಾಡುವಾಗೂ ಇಲ್ಲ. ಯಾಕೆಂದ್ರೆ ಈ ಅಂತಹದ್ದೇ ಕೆಲವೊಂದಿಷ್ಟು ಮಾಹಿತಿಗಳು ಕೆಲವು ಕಡೆ ಕೆಲವು ಬಾರಿ ವರ್ಕ್ ಆಗುವಂತ ಸಾಧ್ಯತೆಗಳು ಇರ್ತದೆ. ಹಾಗಾಗಿ ಒಂದ್ ಕಡೆ ಆರೋಪಿಯನ್ನ ಹುಡುಕಾಟ ಮಾಡ್ಲಿಕ್ಕೆ ಟೆಕ್ನಿಕಲ್ ಅಸಿಸ್ಟೆನ್ಸ್ ಅನ್ನ ತೆಗೆದುಕೊಂಡು CCTV ತೆಗೆದುಕೊಂಡು ಮತ್ತೆ ಬೇರೆ ಬೇರೆ ರೀತಿ ಅವ್ರದೇ ಆದ ಪೊಲೀಸಿಂಗ್ ರೀತಿಯಲ್ಲಿ ಹುಡುಕಾಟವನ್ನ ಮಾಡ್ತಿದ್ದಾರೆ. ಮತ್ತೊಂದು ಕಡೆ ಈ ರೀತಿಯಾದಂತ ಕರೆಗಳು ಬಂದಂತ ಸಂದರ್ಭದಲ್ಲಿ ಅವನ್ನು ಕೂಡ ಉಪೇಕ್ಷೆ ಮಾಡುವಂತೆ ಇಲ್ಲ. ಹಾಗಾಗಿ ಎರಡೂ ಕೂಡ ತುಂಬಾ ತೀರಾ ತಲೆನೋವಾಗಿದೆ. ಅದರಲ್ಲೂ ಕೂಡ ಈಗ NIA ಅಧಿಕಾರಿಗಳು 10 ಲಕ್ಷ ರೂಪಾಯಿ ಹಣವನ್ನ ಏನು ಬಹುಮಾನದ ರೀತಿಯಲ್ಲಿ ಘೋಷಣೆ ಮಾಡಿದ ನಂತರ ಕೂಡ ಈ ಒಂದು ರೀತಿಯ ಕರೆಗಳು ಹೆಚ್ಚಾಗುವಂತ ಸಾಧ್ಯತೆಗಳಿರುವಂತದ್ದು. ಹಾಗಾಗಿ ಇಂತಹ ಒಂದು ಪ್ರಕರಣಗಳು ಬಂದ ಸಂದರ್ಭದಲ್ಲಿ ಇದನ್ನೆಲ್ಲವೂ ನಾವು ಸಹಿಸಿಕೊಳ್ಳೇಬೇಕು, ಏನ್ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಅದು ಒಂದ್ ಕಡೆ ತಲೆನೋವು ಆದ್ರೂ ಕೂಡ ನಾವು ಏನ್ ಬೆಸ್ಟ್ ಎಫರ್ಟ್ ಅನ್ನ ಹಾಕ್ಬೇಕು ಆ ಎಲ್ಲಾ ಎಫರ್ಟ್ ಗಳನ್ನ ಹಾಕ್ತಾ ಇದೀವಿ ಅನ್ನುವಂಥದ್ದನ್ನ ಪೊಲೀಸ್ ಮೂಲಗಳು ಹೇಳ್ತಾ ಇರುವಂತದ್ದು. ಈ ರೀತಿಯ ಕರೆಗಳನ್ನ ಏನೋ ಇನ್ನೂ ಒಂದಷ್ಟು ಮುಂದಿನ ದಿನಗಳಲ್ಲಿ ಹೆಚ್ಚಾಗುವಂತ ಸಾಧ್ಯತೆಗಳು ಕೂಡ ಇದೆ Pratima.
Yes, thank you Ramesh ನಿಮ್ಮೆಲ್ಲ ಡೀಟೇಲ್ಸ್ಗೆ. ಇನ್ನು ಇಂಥ ಸಣ್ಣ ಸಣ್ಣ ಇನ್ಫಾರ್ಮೇಶನ್ಗಳನ್ನ ಪೊಲೀಸರು ಕೂಡ ಅವಾಯ್ಡ್ ಮಾಡೋ ಹಾಗಿಲ್ಲ, ಮತ್ತೆ ಸಾರ್ವಜನಿಕರು ಕೂಡ ನಮಗೆ ಯಾಕೆ ಬೇಕು ಅಂತ ನಿರ್ಲಕ್ಷ್ಯ ಮಾಡೋ ಹಾಗಿಲ್ಲ. ಇಂತಹ ವ್ಯಕ್ತಿಗಳು ಹೊರಗಡೆ ರಾಜಾರೋಷವಾಗಿ ಓಡಾಡ್ತಾ ಇದ್ರೆ ನಮಗೆ ಅದರಿಂದ ಆಪತ್ತು. ಹಾಗಾಗಿ ಆತನ ಬಗ್ಗೆ ಮಾಹಿತಿಯನ್ನ ಕೊಡಬಹುದು ಸಾರ್ವಜನಿಕರು. ಇನ್ನು ಸಿಸಿಟಿವಿ ಕಣ್ಣಿನಿಂದ ಪಾರಾಗೋದಕ್ಕೆ ಶಂಕಿತ ಮಾಡಿದಂತಹ ಮಾಸ್ಟರ್ ಪ್ಲಾನ್ ಏನು ಅನ್ನೋದನ್ನ ನೋಡ್ತಾ ಇದ್ರೆ ಶಾಕ್ ಆಗತ್ತೆ.
ರಸ್ತೆಯಲ್ಲಿ ಸುಳಿವು ಸಿಗದಂತೆ ಈತ ಓಡಾಡಿದ್ದ. ರಸ್ತೆಯಲ್ಲಿ ದೊಡ್ಡ ದೊಡ್ಡ ವಾಹನಗಳು ಬರೋದನ್ನೇ ಕಾಯ್ತಾ ಇದ್ದ. ಯಾಕಂದ್ರೆ ರಸ್ತೆಯನ್ನ ಪಾಸ್ ಮಾಡೋದಕ್ಕೆ ಬಸ್ಸು, ಲಾರಿ ವಾಹನಗಳು ಬಂದಾಗ ಅದರ ಹಿಂದೆ ಮಾತ್ರ ಆತ ಓಡಾಡಿದ್ದಾನೆ. ಸಿಸಿಟಿವಿ ಕ್ಯಾಮ್ರಾದಿಂದ ತಪ್ಪಿಸ್ಕೊಳ್ಳೋದಕ್ಕೆ ಏನೇನು ಮಾಡಬೇಕೋ ಆ ಎಲ್ಲ ಯತ್ನವನ್ನ ಈತ ನಡೆಸಿದ್ದ. ಬೆರಳೆಣಿಕೆಯಷ್ಟು ಸಿಸಿಟಿವಿ ಕ್ಯಾಮ್ರಾದಲ್ಲಿ ಮಾತ್ರ ಈತ ಪತ್ತೆಯಾಗಿದ್ದಾನೆ. ಪೊಲೀಸರಿಗೂ ಕೂಡ ಆ ಡಾಟ್ ಅನ್ನ ಕನೆಕ್ಟ್ ಮಾಡೋದು ಕಷ್ಟ ಆಗ್ತಾ ಇದೆ. ಒಂದ್ ಕಡೆಯಿಂದ ಇನ್ನೊಂದು ಕಡೆಗೆ ಆತ ಬಂದಿದ್ದಾನೆ ಅಂತ ಅಂದ್ರೆ ಅದರ ಮಧ್ಯದ ವಿಜುವಲ್ಸ್ಗಳು ಪೊಲೀಸರಿಗೆ ಸಿಗ್ತಾ ಇಲ್ಲ. ಆತ ಸಿಸಿಟಿವಿ ಕಣ್ಣಿನಿಂದ ತಪ್ಪಿಸ್ಕೊಂಡಂತಹ ರೀತಿ ಪೊಲೀಸರನ್ನೇ ಬೆಚ್ಚಿ ಬೀಳಿಸಿದೆ. ದೊಡ್ಡ ದೊಡ್ಡ ವಾಹನಗಳು ಬಂದಾಗ ಅದರ ಮರೆಯಲ್ಲಿ ಆತ ಪಾಸ್ ಆಗ್ತಾ ಇದ್ದ. ಹಾಗಾಗಿ ಸಿಸಿಟಿವಿಯಲ್ಲಿ ಅದು ಕ್ಯಾಪ್ಚರ್ ಆಗಿಲ್ಲ. ಇದು ಪೊಲೀಸರಿಗೆ ಬಹಳ ದೊಡ್ಡ ತಲೆನೋವನ್ನ ತಂದಿಟ್ಟಿದೆ.
ಎಸ್, ಹಾಗೆ ಆ ಶಂಕಿತ ಮೊದಲೇ ಪ್ಲಾನ್ ಮಾಡ್ಕೊಂಡಿದ್ದ. 2-3 ಸಲ ಬಟ್ಟೆಯನ್ನ ಬದಲಾಯಿಸಿದಾನೆ, 2-3 ಬಟ್ಟೆಯನ್ನ ಧರಿಸಿ ಬಂದಿದ್ದಾನೆ, ಅಲ್ಲಲ್ಲಿ ಬಟ್ಟೆಗಳನ್ನ ಬದಲಾಯಿಸಿದಾನೆ ತನ್ನ ಗುರುತು ಸಿಗಬಾರದು ಅಂತನೋ ಕಾರಣಕ್ಕಾಗಿ. ಜೊತೆಗೆ ವಾಹನಗಳ ಓಡಾಟ ನಡೆಸ್ತಾ ಇದ್ದಂಥ ಸಂದರ್ಭದಲ್ಲೇ ಆತ ಅಲ್ಲಿಂದ ಬಟ್ಟೆ ಬದಲಿಸಿ ದೊಡ್ಡ ದೊಡ್ಡ ವಾಹನಗಳ ಓಡಾಟವನ್ನ ಗಮನಿಸ್ತಾ ಪ್ರತಿಯೊಂದು ಹೆಜ್ಜೆಯನ್ನು ಕೂಡ ತುಂಬಾ ಪ್ಲಾನ್ ಆಗಿ ಇಡ್ತಾ ಹೋಗಿದ್ದಾನೆ. ಅದೇ ಈಗ ಸಮಸ್ಯೆಯಾಗಿರುವಂಥದ್ದು ಶಂಕಿತನ ಪತ್ತೆಗೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.